ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ವಿಡಿಯೋಗಳು ನೋಡಿ. ಅಭಿಮಾನಿ ದೇವರುಗಳಿಗೆ ನಮಸ್ಕಾರಗಳು. ನಾನು ಹೇಳುವ ವಿಷಯ ಆರೋಗ್ಯದ ಬಗ್ಗೆ. ಮೂಲವ್ಯಾಧಿ ಆಪರೇಷನ್ ಇಲ್ಲದೆ ನಿವಾರಣೆ ಮಾಡಿಕೊಳ್ಳುವುದು ಮನೆ ಮದ್ದು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೂಲವ್ಯಾಧಿಯ ಲಕ್ಷಣಗಳು ಏನೇನಪ್ಪ ಅಂತಂದರೆ, ಯಾಂತ್ರಿಕ ಜೀವನ ಶೈಲಿಯಲ್ಲಿ ಮೂಲವ್ಯಾಧಿ ರೋಗ ಸರ್ವಸಾಮಾನ್ಯ ಬರುತ್ತೆ. ಅದು ಕಾರಣ ಏನಪ್ಪ ಅಂತಂದರೆ, ಸರಿಯಾಗಿ ಊಟ, ನಿದ್ರೆ, ವ್ಯಾಯಾಮ ಮಾಡದಿರುವುದು ಮತ್ತು ಹಾಗೂ ಮಾನಸಿಕ ಆರೋಗ್ಯ ಹದಗೆಡುವುದರಿಂದ ಈ ರೋಗ ಲಕ್ಷಣವು ಉಲ್ಬಣವಾಗುತ್ತದೆ. ಅಂದರೆ ನಮಗೆ ಈ ಲಕ್ಷಣಗಳು ಕಾಣೋಕ್ಕೆ ಶುರುವಾಗುತ್ತೆ. ಮೂಲವ್ಯಾಧಿ ರೋಗವು ಪ್ರಾರಂಭ ವ್ಯವಸ್ಥೆಯಲ್ಲಿ ಇದನ್ನು ಔಷಧಿ ಹಾಗೂ ಆಹಾರ ಪಥ್ಯ ಮುಖಾಂತರ ಸರಿಪಡಿಸಬಹುದು. ನೀವು ಚಿಕಿತ್ಸೆ ಪಡೆದ ನಂತರ ನಿಮ್ಮ ಗುದ ಭಾಗದಲ್ಲಿ ಸ್ವಲ್ಪ ನೋವು ಉಪ್ಪು ಈ ಲಕ್ಷಣಗಳು ಕಂಡುಬರುತ್ತದೆ. ಹಾಗೆ ಈ ಮೂಲವ್ಯಾಧಿಗೆ ಯಾವ ರೀತಿ ನಾವು ಪಥ್ಯ ಮಾಡಬೇಕು ಅಂತ ಅನ್ನೋದು ನಾನು ನಿಮ್ಗೆ ಹೇಳ್ತೇನೆ. ನೀವು ಅಧಿಕ ಖಾರ ಮತ್ತು ಮಸಾಲೆಯುಕ್ತ ಪದಾರ್ಥಗಳನ್ನು ತಿನ್ನಬಾರದು. ಅತಿಯಾಗಿ ಖಾರ ನೀವು ತುಂಬ ತಿನ್ನದಿದ್ದರೆ ಇವತ್ತೇ ಬಿಟ್ಟು ಬಿಡಿ. ಹಾಗೆ ಹಸಿಮೆಣಸಿನಕಾಯಿ, ಆಲೂಗಡ್ಡೆ, ಮಾಂಸಾಹಾರ, ಚಿಕನ್ ಆಗಲಿ ಅಥವಾ ಮಟನ್ ಆಗಲಿ ತಿನ್ನಬಾರದು. ಹಾಗೆ ಪ್ರತಿ ರಾತ್ರಿ ಒಂದು ದಿನಕ್ಕೆ ಬಾಳೆಹಣ್ಣು ಮತ್ತು ಏಲಕ್ಕಿಯನ್ನು ತಪ್ಪದೆ ತಿನ್ನಿ. ಇದು ಕೂಡ ನಿಮ್ಮ ಮೂಲವ್ಯಾಧಿಗೆ ಒಂದು ಮನೆಮದ್ದು ಔಷಧಿ ಆಗಿದೆ. ಹಾಗೆ ನಿಮಗೆ ಮತ್ತೆ ಆರೋಗ್ಯದ ಬಗ್ಗೆ ಇನ್ನೊಂದು ವಿಡಿಯೋ ಬೇಕಾಗಿತ್ತಪ್ಪ ಅಂದರೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ ದೇವರ ಮಕ್ಕಳು ಚಾನಲ್ ಸಬ್ಸ್ಕ್ರೈಬ್ ಮಾಡಿ.